ಮಹದೇವಪುರ ಕ್ಷೇತ್ರದ ಶೀಗೆಹಳ್ಳಿಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಕೆ.ಜೆ.ಎಸ್ ಕೆ.ಆರ್.ಎಸ್ ರಾಜ್ಯ ಸಮಿತಿ ನೂತನ ಪದಾಧಿಕಾರಿಗಳ ಆಯ್ಕೆ ಮತ್ತು ಅರಿವು ನೆರವು ಜಾಗೃತಿ ಕಾರ್ಯಕ್ರಮವನ್ನು ಕೆಆರ್ಎಸ್ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ನಮ್ಮ ತಂದೆಯವರಾದ ಜಿಗಣಿ ಶಂಕರ್ ಅವರ ಮಾರ್ಗದರ್ಶನದಲ್ಲಿ ಕೆಜೆಎಸ್ ಸಂಘಟನೆಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರುವ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರನ್ನು ಮಧ್ಯದಲ್ಲಿ ಕೈಬಿಡುವ ಕಾರ್ಯ ಮಾಡುವುದಿಲ್ಲ. ಬಡವರಿಗೆ ಬೇಕಾದ ನೆತ್ತಿಗೊಂದು ಸೂರು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಕೊಡಿಸಲು ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೆಜೆಎಸ್ ಸಂಘಟನೆಗೆ ನೂತನವಾಗಿ ಸೇರ್ಪಡೆಯಾಗಿರುವ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರ ಹಾಗೂ ಗುರುತಿನ ಚೀಟಿ ವಿತರಿಸಿದರು. ಈ ಸಂದರ್ಭದಲ್ಲಿ ಕೆಜೆಎಸ್ ರಾಜ್ಯಾಧ್ಯಕ್ಷ ಎಸ್ ಸುಹೇಲ್, ಕೆಆರ್ಎಸ್ ಅಲ್ಪಸಂಖ್ಯಾತರ ಘಟಕ ರಾಜ್ಯಾಧ್ಯಕ್ಷ ಬಶೀರ್ ಅಹಮ್ಮದ್, ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷ ಕಾವೇರಪ್ಪ, ಪದಾಧಿಕಾರಿಗಳಾದ ಆಂಪಲಘಟ್ಟ ರವಿ, ಎ ರಂಜಿತ್ ಸೇರಿದಂತೆ ಇತರರು ಹಾಜರಿದ್ದರು.
ನಮಗೆ ಸುಹೇಲ್ ಸರ್ ಮತ್ತು ಹಾಗೆ ಪ್ರಜ್ವಲ್ ಸರ್ ಅವರು ಕೆ ಆರ್ ಎಸ್ ಹಾಗೂ ಕೆ ಜೆ ಎಸ್ ಸಂಘಟನೆಯಲ್ಲಿ ರಾಜ್ಯ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಅವ್ರಿಗೆ ಹೃದಯಪೂರ್ವಕ ವಿನ ಇದು ಮಾಡ್ತೀನಿ. ಹಾಗೆ ನನಗಿವಾಗ ಇದು ಒಂದು ಚಿಕ್ಕ ಪೋಸ್ಟಿಂಗ್ ಕೊಟ್ಟಿರೋದಕ್ಕೆ ನಾನು ನಮ್ಮ ರಾಜ್ ಕರ್ನಾಟಕದ ರಾಜ್ಯ ಎಲ್ಲ ದಲ್ಲಿ ಕೆಲಸ ಮಾಡಿ, ಸಂಘಟನೆ ಕಟ್ಟಿ, ಒಂದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಹೆಸರು ತಗೋಬೇಕಂತ ಇದು ಮಾಡ್ಕೊಂಡಿದ್ದೀನಿ.
ಭೀಮ್. ಇವತ್ತು ನಮ್ಮ ವೈಟ್ಫೀಲ್ಡ್ನ ಶೀಗೇಳಿ ಪಂಚಾಯಿತಿ ಅಂಬೇಡ್ಕರ್ ಭವನದಲ್ಲಿ ನಮ್ಮ ಕೆ ಜೆ ಎಸ್ ರಾಜ್ಯಾಧ್ಯಕ್ಷರಾದ ಸುಹೇಲ್ರವರು ಒಂದು ಆ, ಕುಂದುಕೊರತೆಯ ಮತ್ತು ಸೇರ್ಪಡೆ ಕಾರ್ಯಕ್ರಮ, ಅರಿವು ನೆರವಿನ ಕಾರ್ಯಕ್ರಮ ಆ, ಆ, ನಿರ್ವಹಿಸ್ಕೊಟ್ಟಿದ್ದಾರೆ. ಅವರು ಸಂಘಟನೆಯನ್ನು ತುಂಬ ಬಲಿಷ್ಠವಾಗಿ, ತುಂಬ ಒಂದು ಜಾಗರೂಕತೆಯಿಂದ, ಒಂದು ಅರಿವಿನಿಂದ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಕೆ ಆರ್ ಎಸ್ ಮತ್ತು ಕೆ ಜೆ ಎಸ್ ಸದಾಕಾಲ ಒಂದು ಅಣ್ಣ ತಮ್ಮಂದರ ರೀತಿಯಾಗಿ ಒಂದು ಸಂಘಟನೆಗಳು ಮುಂದುವರಿಯುತ್ತೆ. ಸದಾಕಾಲ ನಮ್ಮ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಬಡವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಆ, ಸರ್ಕಾರದ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳಾಗಲಿ, ಅವ್ರಿಗೆ ವಸತಿ ಆಗಲಿ, ಯಾವುದೇ ನಿವೇಶನಗಳನ್ನ ಅವರನ್ನು ತಲುಪಿಸೋ ರೀತಿಯಾಗಿ ನಾವು ಕೆಲಸ ಮಾಡ್ತೀವಿ. ಜಿಗಣಿ ಶಂಕರ್ ಸಾಹೇಬರ ಒಂದು ಕನಸನ್ನು ಮತ್ತು ಒಂದು ಸಿದ್ಧಾಂತವನ್ನು ಸದಾಕಾಲ ಕಾಪಾಡ್ಕೊ ಕಾಪಾಡಿಕೊಂಡು ರಾಜ್ಯಾದ್ಯಂತ ಸಂಘಟನೆಯನ್ನು ಕಟ್ಕೊಂಡು ಹೋಗ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಕರ್ನಾಟಕ ರಿಪಬ್ಲಿಕನ್ ಸೇನೆ ಹಾಗೂ ಕರ್ನಾಟಕ ಜನಾಂದೋಲನ ಸಂಘಟನೆ ಎರಡು ಸ್ನೇಹಿತರು, ಅಣ್ಣ ತಮ್ಮಂದರ ಬಾಂಧವ್ಯದ ರೀತಿ ಬೆಳ್ಕೊಂಬಂದಿರ್ತಕ್ಕಂಥ ಸಂಘಟನೆ. ಇದರ ಸಂಸ್ಥಾಪಕರು ಮಾನ್ಯ ಜಿಗಣಿ ಶಂಕರ್ ಸಾಹೇಬರು. ಅವರ ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಸಂಘಟನೆಗೆ, ರಿಪಬ್ಲಿಕನ್ ಸೇನೆಗೆ ಪ್ರಜ್ವಲ್ ಜಿಗಣಿ ಶಂಕರ್ ಅವರು, ಕರ್ನಾಟಕ ಜನಾಂದೋಲನ ಸಂಘಟನೆಗೆ ಸುಹೇಲ್ರವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸುಹೇಲ್ರವರ ಅಧ್ಯಕ್ಷತೆಯಲ್ಲಿ ಅರಿವು, ನೆರವು ಮತ್ತು ಜಾಗೃತಿಯನ್ನು ಮೂಡಿಸೋ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಜನಾಂದೋಲನ ಸಂಘಟನೆಗೆ ಭಾಳಷ್ಟು ಜನ ಮಹಿಳಾ ಪದಾಧಿಕಾರಿಗಳು ಮತ್ತು ಪುರುಷ ಪದಾಧಿಕಾರಿಗಳು ಸೇರ್ಪಡೆಯಾಗಿದ್ದಾರೆ. ಅವರಿಗೆ ಅರಿವನ್ನು ನೀಡೋದ್ರ ಮುಖಾಂತರ ಸಮಾಜದಲ್ಲಿ ಆಗುವಂಥ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕಾದ್ರೆ ಸಂಘಟನೆಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಅದಕ್ಕೆ ಉದಾಹರಣೆ ಬೆಂಗಳೂರು ದಕ್ಷಿಣ ವಿಭಾಗದ ವಿಭಾ ಉಪವಿಭಾಗಾಧಿಕಾರಿ ಶ ಬಿದರಿಯವರವರು ಅವರನ್ನು ವಜಾಗೊಳಿಸಿರೋದು. ವಜಾ ಅಂದರೆ ಅವ್ರನ್ನ
ಬಿಡಿ. ಸುಹೇಲ್ ಅಂದ್ಬಿಟ್ಟು ಕೆ ಜೆ ಎಸ್ ರಾಜ್ಯಾಧ್ಯಕ್ಷ. ಏನು ವೈಟ್ಫೀಲ್ಡ್ ಭಾಗದಲ್ಲಿ ಬೆಳ್ತೂರು ಕಾಲೋನಿ ಸೀಗಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಇವತ್ತಿನ ದಿನ ಪದಾಧಿಕಾರಿಗಳ ಆಯ್ಕೆ ಮತ್ತು ಅರಿವು ನೆರವು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಹಾಗೂ ಹೀಗೆ ಮಹಿಳಾ ರಾಜ್ಯ ಕರ್ನಾಟಕ ಜನಾಂದೋಲನ ಸಂಘಟನೆಗೆ ಮಹಿಳಾ ರಾಜ್ಯಾಧ್ಯಕ್ಷರಾಗಿ ಜಮೀಲಾ ಅವ್ರನ್ನ ಆಯ್ಕೆ ಮಾಡಿ, ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾಗಿ ಶಾಂತಾ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಅನಂತರ ಇನ್ನೂ ಉಳಿದಂಥ ಪದಾಧಿಕಾರಿಗಳು ಪೂರ್ವ ತಾಲೂಕು ಅಧ್ಯಕ್ಷರಾಗಿ ಅಬ್ದುಲ್ ರೆಹಮಾನ್ ಅವರು ಮತ್ತು ಆಟೋ ಘಟಕ ಪೂರ್ವ ತಾಲೂಕು ಅಧ್ಯಕ್ಷರಾಗಿ ಫಯಾಜ್ ಅವ್ರನ್ನ ಆಯ್ಕೆ ಮಾಡಿ, ಇನ್ನು ಉಳಿದಂಥ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಂಘಟನೆಯನ್ನು ರಾಜ್ಯಾದ್ಯಂತ ಕಟ್ಟಿ ಉತ್ತಮ ಬೆಳೆಸೋ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತೇಳಿ ಮುಗಿಸ್ತಾ ಇದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಜಿಗಣಿ ಶಂಕರ್, ಜಿಗಣಿ ಶಂಕರ್, ಜಿಗಣಿ ಶಂಕರ್.
ಓಕೆ.
ಕರ್ನಾಟಕ ರಿಪಬ್ಲಿಕನ್ ಸೇನೆ ಹಾಗೂ ಕೆ ಜೆ ಎಸ್ ಒಕ್ಕೂಟದಿಂದ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿತ್ತು. ಆ, ಈಗ ಆಯ್ಕೆ ಆಗಿರುವಂಥ ಎಲ್ಲ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಜಿಗಣಿ ಶಂಕರ್ ಸಾಹೇಬರ ಒಂದು ಸಂಘಟನೆಗೆ ಬೆನ್ನೆಲುಬಾಗಿ ನಿಂತು ಈ ಸಂಘಟನೆಯನ್ನು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಬೆಳೆಸಬೇಕಂತ ಅವ್ರಿಗೆ ಕೇಳುತ್ತಾ, ಹಾಗೆ ಈ ಸಂಘಟನೆಯ ಆ, ನಿಬಂಧನೆಗಳನ್ನು ಅವರು ಪಾಲಿಸಿ ಒಳ್ಳೆಯ ರೀತಿಯಲ್ಲಿ ಬಡವರಿಗೆ ಬಡವರಿಗೆ ಒಳ್ಳೆಯ ರೀತಿಯಲ್ಲಿ ಅವ್ರಿಗೆ ತಿಳುವಳಿಕೆ ನೀಡಿ, ಏನೇ ಮೂಲಭೂತ ಸೌಕರ್ಯಗಳು ತೊಂದರೆ ಆದಾಗ ಅದನ್ನು ದಿಟ್ಟತನದಿಂದ ಮಾತಾಡಿ ಅವ್ರಿಗೆ ನ್ಯಾಯ ಒದಗಿಸ್ಬೇಕಂತ ಈ ಮೂಲಕ ಅವ್ರಿಗೆ ಕೇಳ್ಕೊತೀನಿ.